ಕರೆಕ್ಟ್. ನಂದಿನಿಗೆ ಅವರಿಗೆ ಒಂದು, ರೇವಣ್ಣವರಿಗೆ ಒಂದು ಫೋನ್ ತಗೊಳ್ಳಿ, ಒಂದು ಲೆಟರ್ ಮಾಡಿ ಮಾತಾಡ್ತೀನಿ ನಾನು. ನೋಡಿ, ಈ ಬೀದಿ ಹೊರಗಡೆ ಬೀದಿ ದೀಪ ಬೇರೆ, ಒಳಗಡೆನೂ ಯಾಕೆ ಲೈಟ್ಗಳಿಲ್ಲ?
ವಿದ್ಯುತ್ ಸರ್.
ನೀವು ಲೈಟ್ಗಳಿಲ್ಲ, ಗಾರ್ಡನ್ ಮೇಂಟೈನ್ ಮಾಡಿಲ್ಲ, ಆಮೇಲೆ ಅವರಿಗೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಿಗೆ ಏನೂ ಪ್ರಾವಿಷನ್ ಇಲ್ಲ.
Sir, garden sir, hand over garden maintain ಮಾಡೋದಕ್ಕೆ ಹ್ಯಾಂಡ್ ಓವರ್ ಆಗಿಲ್ಲ ಸರ್ ನಮ್ಗೆ ಫುಲ್ಲು. ಅದಕ್ಕೋಸ್ಕರ ಅವ್ರಿಗೆ ಹೇಳಿದ್ವಿ ಸರ್, ರಿಕ್ವೆಸ್ಟ್ ಮಾಡಿದ್ವಿ. ಮತ್ತು ಇದಕ್ಕೆ ಸ್ಪೋರ್ಟ್ಸಿಗೆ ಅಂತ ಹೇಳಿಬಿಟ್ಟು ಈಗ ಅವ್ರು ಹೇಳಿದ್ರು ಈಗ ಫಂಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಆಗ ಇದು ಹಿಂದ್ಗಡೆ ಇದೆಯಲ್ಲ ಸರ್, ಅದನ್ನು ಫೀಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡೋದಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಹತ್ರ ಫಂಡ್ ಇಲ್ಲ ಅಂದರು. ಅದಕ್ಕೆ ಈ ಸರಿ FCL ಕೇಳೋದಕ್ಕೆ ಫಸ್ಟು ಇದೆಲ್ಲ ಇಂಪಾರ್ಟೆಂಟ್ ಎಲ್ಲ ಮುಗೀಲಿ, ಆಮೇಲೆ ನಾನು ಅದಕ್ಕೆ ಫಂಡ್ ಅಲೋಕೇಟ್ ಮಾಡ್ತೀವಿ ಅಂತ ಹೇಳಿದ್ರು ಸರ್.
5 ನಿಮಿಷ ನಂಚೆ ಮಾತಾಡ್ತೀನಿ.
ಫಂಡ್ ಅಲೋಕೇಟ್ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಕೂತ್ಕೊಳ್ಳಿ. 4:30 5 ಗಂಟೆಗೆ ಕ್ಲೋಸ್ ಮಾಡ್ತೀರಿ.
ಸರ್, ಅಲ್ಲಿ ಬೇರೆ ಥರ ಎಲ್ಲ ನಡೀತಾ ಇದೆ ಸರ್. ಸ್ಟೂಡೆಂಟ್ಸ್ ಗಂಡು ಹೆಣ್ಮಕ್ಳು ಗಂಡು ಮಕ್ಕಳು, ಅದಕ್ಕೋಸ್ಕರ ಕ್ಲೋಸ್ ಮಾಡಿಸಿ ಬರ್ಬೇಕಾಯ್ತು ಸರ್.
CCTV ಇಲ್ವಾ ಅಲ್ಲಿ?
CCTV ಇದೆ ಸರ್.
ಮತ್ತೆ
ಅವ್ರು ಟಾಪ್ ಫ್ಲೋರಿಗೆ ಹೋಗಿ ಅಲ್ಲೆಲ್ಲ ಇದು ಮಾಡ್ತಾರೆ. ಅದಕ್ಕೋಸ್ಕರನೇ 6 ಗಂಟೆ ಮೇಲೆ ಕ್ಲೋಸ್ ಮಾಡೋಣ, ಆಮೇಲೆ 6 ಗಂಟೆ ಮೇಲೆ ಹೆಣ್ಮಕ್ಳು ಹೊರಗಡೆ ಬಿಟ್ಟರೆ ಪ್ರಾಬ್ಲಮ್ ಆಗುತ್ತೆ ಅಂತ ಅದಕ್ಕೋಸ್ಕರ ಸರ್, ನಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ಹೇಳಿದ್ರು.
ಆಯಿತು, ಒಂದು ಮಿನಿ ಲೈಬ್ರರಿನ ರೀಡಿಂಗ್ ರೂಮಲ್ಲಿ ಸೆಟ್ ಮಾಡಿ.
ಅದು ರೆಡಿ ಮಾಡ್ತಾ ಇದೀವಿ ಸರ್, ಅದು ರೆಡಿ ಮಾಡ್ತಾ ಇದ್ದೀವಿ.
ಅಲ್ಲಿ ಅಲ್ಲಿ ಕೆಳಗಡೆ ಬೆಡ್ಶೀಟ್ ಹಾಕೊಂಡು ಕೂತ್ಕೊಳ್ತಾರಲ್ಲ ಮಕ್ಕಳು.
ಹೌದು, ಅಲ್ಲಿ ಇಲ್ಲ ಸರ್, ಇಲ್ಲ, ಟೇಬಲ್ ಚೇರ್ ಹಾಕಿಸ್ತಾ ಇದೀವಿ ಸರ್ ಈಗ.
ಎಲ್ಲಿದೆ ಟೇಬಲ್ ಚೇರು?
ಈಗ ತರಿಸ್ತೇನೆ ಸರ್ ಈಗ, ಅದಕ್ಕೋಸ್ಕರನೇ ಈಗ ಅರ್ಜೆಂಟ್ ಅಂತ ಹೇಳ್ಬಿಟ್ಟು.
ಇಂಟರ್ನೆಟ್ದೇನು ಪ್ರಾಬ್ಲಮ್ಮು?
ಇಂಟರ್ನೆಟ್ ಅಲ್ಲಿ ನಾವು ಕೊಡೋ ಪ್ರೊವೈಡ್ ಮಾಡೋಂಗಿಲ್ಲ ಸರ್, ನಮ್ಮದೇನಿಲ್ಲ ಸರ್ ಅದು.
ನೆಟ್ವರ್ಕೇ ಬರಲ್ವಂತಲ್ಲ ಅಲ್ಲಿ. ಈಗ ಅವ್ರು ನೋಡಿ, ಈ ಬುಕ್ ಓದಬೇಕು, ರೆಫರೆನ್ಸ್ ತಗೋಬೇಕು.
ಅಲ್ಲಿ ಲೈಬ್ರರಿ
ಅಲ್ಲಿ ನೆಟ್ವರ್ಕ್ ಸ್ಪೀಡಿ ನೆಟ್ವರ್ಕ್ ಇಲ್ಲದೆ ಇದ್ದರೆ ಹೆಂಗೆ ನಿಮಗೆ ಆಕ್ಸೆಸ್ ಸಿಗುತ್ತೆ ಹೇಳಿ?
ಸರ್, ಅಲ್ಲಿಗೆ ನೆಟ್ವರ್ಕೇ ಇಲ್ಲ ಸರ್. ಈಗ ಪ್ರೈವೇಟ್ ಅವನೊಬ್ಬನ ಕೈಲಿ ಹಾಕ್ಸಿದೀವಿ ಸರ್. ಅದನ್ನ ಈಗ ಬರ್ತಾ ಮಾಡ್ತಾ ಇದ್ದೀನಿ ಅಂತ ಮಾಡಿಬಿಟ್ಟು ಎಲ್ಲ ಲೈನೆಲ್ಲ ಎಳ್ಬಿಟ್ಟು ಹೋಗಿದ್ದಾನೆ ಸರ್, ಇನ್ನೂ ಬಂದಿಲ್ಲ ಸರ್ ಅವನು. ಅದಕ್ಕೋಸ್ಕರ ಯಾಕೆ ನಮಗೂ ಕೂಡ ನೆಟ್ವರ್ಕ್ ಸಿಗಲ್ಲ ಸರ್ ಅದು.
ಆ ಕ್ಲೀನಿಂಗ್ ರೆಗ್ಯುಲರ್ ಕ್ಲೀನಿಂಗಿಗೆ ವ್ಯವಸ್ಥೆ ಮಾಡಬೇಕಲ್ಲಿ. ಅದು ನಿಮ್ಮ ಕೈಲಿರೋದು. ರೆಗ್ಯುಲರ್ ಕ್ಲೀನ್ ಮಾಡೋಕ್ಕೆ ಬೇಕಾದಂಥ ಮಾನಿಟರ್ ಮಾಡೋ ಸಿಸ್ಟಮು ಅಲ್ಲಿ.
ಅದು ಅಮೌಂಟ್ ಜಾಸ್ತಿ ಆಗುತ್ತೆ
ಉತ್ತರ ಕರ್ನಾಟಕದಲ್ಲೂ ಈ ಥರದ ಕೆಟ್ಟ ಸ್ಥಿತಿ ಇಲ್ಲ. ಸರ್ಕಾರ ನಡೆಸೋ ಇನ್ನು OBC SC ST ಹಾಸ್ಟೆಲಲ್ಲೂ ಈ ಸ್ಥಿತಿ ಇಲ್ಲ.
ಸರ್. ಅದಕ್ಕೆ ನೆಕ್ಸ್ಟ್ ಇದು ಅವ್ರಿಗೆ ಕೊಟ್ಬಿಡೋಣ ಅಂತ ಮಾಡಿ ಸರ್. ಆಗಲ್ಲ ಸರ್, ಯಾಕಂದರೆ ಒಂದು ಸರಿ ಚೆನ್ನಾಗಿದೆ ಅಂತಾರೆ, ಒಂದು ವಾರ ತಿಂತಾರೆ, ಮತ್ತೆ ಇದು ಮೂರನೇ ಸರಿ ಸರ್ ಚೇಂಜ್ ಮಾಡಿರೋದು ಇವರು. ಅದಕ್ಕೇ ಪ್ರಿಫೆಕ್ಟ್ ಸಿಸ್ಟಮ್ ನಾವು ಹೋಗ್ತೀವಿ ಸರ್ ಅಂತ ಹೇಳಿದ್ರೆ ಅದಕ್ಕೆ ಒಪ್ಕೊಂಡು ಮಾಡೋಕ್ಕೆ ಹೇಳಿದ್ದೀನಿ ಸರ್.
ಎಷ್ಟು ತಗೋತೀರಿ ಒಂದು ಸ್ಟೂಡೆಂಟ್ಸಿಗೆ ಒಂದು ತಿಂಗಳಿಗೆ?
ಸರ್, ₹130 ಪರ್ ಡೇ ಅವನು ಟೆಂಡರ್ ಸರ್.
ಹಾಂ, ಒಂದು ತಿಂಗಳಿಗೆ ಎಷ್ಟಾಯಿತು?
ಸರ್, ನಮ್ಮ 3,900 ರೂಪಾಯಿ ಆಯ್ತು ಸರ್.
3,900 ರೂಪಾಯಿ ಆಯಿತು. 3,900 ರೂಪಾಯಿ ಅವನಿಗೆ ಪುಕ್ಷಟೆ ಆಗ್ತಾನೆ ಊಟನ?
ಹೌದು ಸರ್, ಅವ್ನಿಗೆ ಹೇಳಿದೆ ಸರ್,
ಹೊಟ್ಟೆ ತುಂಬ ಊಟ ಕೊಡೋಕ್ಕಾಗಲ್ಲ?
ಹೊಟ್ಟೆ ತುಂಬ ಕೊಡಬೇಕು ಅಂತ
ರುಚಿಯಾಗಿರೋ ಊಟ ಕೊಡೋಕ್ಕಾಗಲ್ಲ ಅವರಿಗೆ?
ಟೆಂಡ್ರಲ್ಲಿ ಹಾಗೇ ಇರುತ್ತೆ ಸರ್. ಅದು ಅವ್ನಿಗೆ ಎರಡು ಸರಿ ವಾರ್ನ್ ಮಾಡಿದ್ವಿ ಸರ್. ಬಂದು ಬಂದು ಹೇಳಿದಾಗೆಲ್ಲ ಮಕ್ಳು ಎಲ್ಲ ಕರೆಸಿ ಬೈದೀನಿ ಸರ್ ಅವ್ರಿಗೆ.
ಕ್ಲೀನಿಂಗ್ ಅಂತ ಬಿಟ್ಟಿದ್ದೀರಿ, ವಾರಕ್ಕೊಂದಿನ 2 ದಿನ ಕ್ಲೀನ್ ಮಾಡೋಕೆ ಇರೋದು ಅಲ್ಲಿ.
ಸರ್, ಕ್ಲೀನಿಂಗು ಅವ್ರಿಗೆ ಸೇರಿಸಿ ಸರ್, ಅದು ಸೇರಿ 3900 ಸರ್. ಆ ಹಾಸ್ಟೆಲ್ ಕ್ಲೀನಿಂಗು ಅವನಿಗೆ ಬಿಟ್ಟಿದ್ದೀವಿ ಸರ್, ನಮ್ಮ ಕಡೆಯಿಂದ ಇಲ್ಲ ಸರ್, ಕೊಡೋಂಗಿಲ್ಲ ಸರ್.
ಟಾಯ್ಲೆಟ್ ಕ್ಲೀನ್ ಯಾರು ಮಾಡಬೇಕು?
ಸರ್, ಅದನ್ನು ಅವ್ರ ಕಡೆಯಿಂದನೇ ಮಾಡಿಸ್ಬೇಕು ಸರ್, ಮಾಡಿಕೊಟ್ರೆ. ನಮ್ಮ ಕಾಲೇಜಿಂದ ಅದಕ್ಕೆ ಫಂಡ್ ಇಲ್ಲ ಸರ್ ಅದಕ್ಕೆ.
ಅದೇನು ಕೆಟ್ಟ ಪರಿಸ್ಥಿತಿ ಅದು.
ಈಗ ಸ್ಟೂಡೆಂಟಿಗೆ ಬರೀ ರೆಂಟ್ ಮಾತ್ರ ನಾವು ಕಲೆಕ್ಟ್ ಮಾಡೋದು ಅಷ್ಟೇ ಇರುತ್ತೆ ಸರ್. ಇನ್ನು ಮಿಕ್ಕಿದ್ದೆಲ್ಲ ಅವರೇ ಅವರು ಫುಡ್ ಅವ್ರ ಅಮೌಂಟಲ್ಲೇ ಮಾಡ್ಬೇಕು ಸರ್.
ನೀವು ಕಮಿಷನ್ ಹೊಡಿಯೋಕೆ ಇರೋದು?
ಸರ್, ಕಮಿಷನ್ ಯಾಕೆ ಕೊಡಲಿ ಸರ್ ಅದ್ರಲ್ಲಿ ಫುಡ್ಡಲ್ಲಿ?
ಧೈರ್ಯ ಇದ್ದಿದ್ರೆ ಇರ್ತಿದ್ರಿ ನೀವು, ನೀವು ಕೊಡೋಗ್ತಿರ್ಲಿಲ್ಲ ನಾನು ಬಂದಾಗ.
ಸರ್, ಖಂಡಿತ ಸರ್, ತಮಗೋಸ್ಕರನೇ ಬಂದಿದ್ದೀನಿ ಸರ್ ನಾನು ನಿಮಗೆ ಅದಕ್ಕೋಸ್ಕರ ತಾವು ಕರೆದೋದಿನಿ
ಏನು ನನಗೋಸ್ಕರ ಬಂದಿದ್ದೀರಿ? ನಾನು ನನಗೋಸ್ಕರ ಕಾಲೇಜ್ ಮಾಡಿದ್ದೀನಿ ನಾನು. ನನ್ನ ಮಕ್ಕಳು ಓದ್ತಾ ಇದ್ದಾರಲ್ಲಿ, ಅದು ಉಳಿದ ಮಕ್ಕಳು ನಮ್ಮ ಮಕ್ಕಳ ಥರ ಅಂತ ಅಂದ್ಕೊಂಡು ನೋಡೋದು ನಾವು.
ಕರೆದೋದಿನಿ ಅಂತ. ಇಲ್ಲ ಸರ್. ಹೌದು ಸರ್. ತಪ್ಪಾಗಿದೆ ಸರ್, ನನ್ನ ಕಡೆಯಿಂದ ತಪ್ಪಾಗಿದೆ ಇನ್ ಸೆನ್ಸ್ ಅಲ್ಲಿ MLA ಅವ್ರು ಕರೆದ್ರು ಅಂತ ಹೋಗಲೇಬೇಕಾಯ್ತು ಸರ್. ಇಲ್ಲಾಂದ್ರೆ ಅದು ನಿಮಗೋಸ್ಕರನೇ ನಾನು 1:30ಗೆ ಬಂದೀನಿ ಸರ್ ಚಿಕ್ಕಮಗಳೂರಿಗೆ. ಆ್ಯಕ್ಚುಲಿ ಇದಕ್ಕೆ ಹೋಗ್ಬೇಕಾಯ್ತು, ಬೆಂಗ್ಳೂರಿಗೆ ಹೋಗ್ಬೇಕಿತ್ತು, ಅದಕ್ಕೋಸ್ಕರ.
ಅಲ್ರಿ, 8 ಗಂಟೆಯಿಂದ 1:30 ಗಂಟೆ ನಾನು ಕಾಲೇಜ್ ಬಿಡೋವರೆಗೂ ನೀವು ಅಲ್ಲಿ ಕೂತ್ಕೋತೀರಿ. ನೀವು ಏನು ತಿಳ್ಕೊಂಡಿದ್ದೀರಿ ನನ್ನನ್ನು?
ಹೌದು ಸರ್. ತಪ್ಪಾಯ್ತು ಸರ್.
ನಾನು ಸ್ವಂತ ಕೆಲಸಕ್ಕೆ ಬಂದಿದ್ದೆ.
ಇಲ್ಲ ಸರ್.
ನೀವು ಸರ್ಕಾರಿ ಸಂಬಳ ತಗೊಳ್ಳೋದು, ನಿಮಗೆ ಮಕ್ಕಳಿಲ್ವಾ? ಹೆಂಡ್ರು ಮಕ್ಕಳಿದ್ದಾರಲ್ಲ ನಿಮಗೆ?
ಇದ್ದಾರೆ ಸರ್.
ನಿಮ್ಮ ಮಕ್ಕಳಿಗೆ ಹಂಗಾದರೆ ಹೊಟ್ಟೆಗೆ ಒಂದು ಮೆಡಿಕಲ್ ಓದ್ತಿರೋ ಹುಡುಗರುಗಳು ಅವ್ರಿಗೊಂದು ಹೊಟ್ಟೆಗೆ ಒಂದು ಅನ್ನನೂ ಕೊಡೋಕ್ಕಾಗಲ್ಲ ನಿಮಗೆ. ನಿಮ್ಮನೆ ಮಕ್ಕಳಿಗೆ ಅದೇ ಪರಿಸ್ಥಿತಿ ಇದ್ದರೆ, ನಿಮ್ಮನೆ ಮಕ್ಕಳು ತೊಳ್ಕೊಳಕ್ಕೆ ನೀರಿಲ್ಲದೆ ಇದ್ದರೆ ಸುಮ್ಮನೆ ಇರ್ತಿದ್ರ ನೀವು?
ಇಲ್ಲ ಸರ್, ನಾನು ಟ್ಯಾಂಕರ್ ಹಾಕಿಸ್ತಾ ಇದ್ದೀನಿ ಸರ್.
ಎಷ್ಟು ಟ್ಯಾಂಕರ್? ಇನ್ನು 4 ಟ್ಯಾಂಕರ್ ಹಾಕ್ಸಿ. ನಿಮ್ಮನೆ ಅಪ್ಪನ ಮನೆ ಗಂಟು ಹೋಗುತ್ತಾ?
ಅದೇ ಹಾಕ್ಸಿ ಅವ್ರು.
ನಿಮ್ಮ ಫಾದರ್ ಮನೆಯಿಂದ ತರ್ತೀರಾ? ಆ ಸಿಂಕಲ್ಲೂ ನೀರಿಲ್ಲ. ಒಂದಿನ ಸರಿಯಾಗುತ್ತೆ, 2 ದಿನ ಸರಿಯಾಗುತ್ತೆ, ಆ ಥರ ಸಮಸ್ಯೆ ದಿನ ಅದನ್ನೇ ಅನುಭವಿಸ್ಬೇಕಾ? ನಿಮ್ಮ ಮಕ್ಕಳು ಅದೇ ಪರಿಸ್ಥಿತಿ ಇದ್ರೆ ನಿಮಗೆ ಅರ್ಥ ಆಗ್ತಿತ್ತು. ಆ ಪೇರೆಂಟ್ಸ್ನ ಗೇಟಿಂದ ಹೊರಗಡೆ ನಿಲ್ಲಿಸ್ತೀರಿ,
ಇಲ್ಲ ಸರ್, ಆ ಥರ ಏನಿಲ್ಲ ಸರ್.
ಅವ್ರಿಗೆ ಏನಿದೆ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಕೂತ್ಕೊಳ್ಳೋಕ್ಕೆ? ಎಲ್ಲಿ ಬಂದು ಕಾಯ್ಬೇಕು ಅವರು?
ಕಾಲೇಜ್ ಒಳಗಡೆ ಬರೋಕ್ಕೆ ಹೇಳಿದ್ವಿ ಸರ್, ಕಾಲೇಜಲ್ಲಿ.
ಗೇಟ್ ಹತ್ರ ನಿಮ್ಮ ಗೇಟಿಂದ ಹೊರಗೆ ನಿಲ್ಲಿಸಿದ್ದೀರಿ, ಅಲ್ಲಿ ಹೇಳಿದ್ರಲ್ಲ ನೀವು.
ಇಲ್ಲ ಸರ್, ಯಾರು ಗೇಟಿಂದ ಮೇಯ್ನು
ರೀಡಿಂಗ್ ರೂಮ್ ಅಂತ ಮಾಡಿದ್ದೀರಿ, ಕೂತ್ಕೊಳ್ಳೋಕೆ ಒಂದು ಕುರ್ಚಿ ಸಹಿತ ಇಲ್ಲ ಅಲ್ಲಿ ರೀಡಿಂಗ್ ರೂಮಲ್ಲಿ.
ಸರ್. ಈ ಗರ್ಲ್ಸ್ ಹಾಸ್ಟೆಲ್ಗೆ ಆ್ಯಕ್ಚುಲಿ 10 ಕೋಟಿಲಿ ಬರಬೇಕಿತ್ತು ಸರ್, ಬಂದಿಲ್ಲ. ಅದಕ್ಕೇ ಈಗ ತಗೊಳ್ಳೋದಕ್ಕೆ ಇದು ಮಾಡಿದ್ವಿ. ಈಗ ಇಷ್ಟು ದಿವಸ ಸರಿ ಇತ್ತು ಸರ್. ಈಗ ಎಕ್ಸ್ಟ್ರಾ 150 ಜನ ಬಂದಿದ್ದರಿಂದ ಅದು ಪ್ರಾಬ್ಲಮ್ ಆಗಿದೆ.
ನಿಮ್ಮನ್ನೇನೋ ಯೋಗ್ಯರು ಅಂತ ಅನ್ಕೊಂಡಿದ್ದೆ, ನೀವು ಅಯೋಗ್ಯರಲ್ಲಿ ಅಯೋಗ್ಯರಿದ್ದೀರಿ. ಈ ನರ್ಸಿಂಗ್ ಹಾಸ್ಟೆಲ್ ಪ್ರಪೋಸಲ್ ಹೋಗಿದೆಯಾ ಅಲ್ಲಿ ಕಾಲೇಜ್ ಕ್ಯಾಂಪಸ್ಗೆ?
ಹಾಂ ಸರ್, ಹೌದು ಸರ್, ಹೋಗಿದೆ ಸರ್.
ಯಾವಾಗ ನರ್ಸಿಂಗ್ ಕಾಲೇಜ್ ಹೋಗಿದೆ, ನರ್ಸಿಂಗ್ ಹಾಸ್ಟೆಲ್
ನರ್ಸಿಂಗ್ ಕಾಲೇಜಿಗೆ ಹೋಗಿದೆ ಸರ್. ಅದ್ರಲ್ಲಿ ಕಾಲೇಜ್ ಬಂತಂದ್ರೆ ಹಾಸ್ಟ್ಲು ಅದರಲ್ಲೇ ಆಗುತ್ತೆ ಸರ್.
ಒಬ್ಬ ಶಾಸಕನಿಗೆ ಅಪಮಾನ ಮಾಡಿದ್ದನ್ನು ನಾನು ಎಲ್ಲಿ ಪ್ರಶ್ನೆ ಮಾಡ್ಬೇಕಲ್ಲಿ ಪ್ರಶ್ನೆ ಮಾಡ್ತೀನಿ. ನೀವು ಸರ್ಕಾರಿ ನೌಕರರು, ನೀವು ಹೇಳಿರಲಿಲ್ವ ನಿಮಗೆ ನಾನು ಬರ್ತೀನಿ ಅಂತೇಳಿ?
ಇದರಿಂದ ದೊಡ್ಡವರಾದ್ರ ಅಥವಾ ನಿಮ್ಮನ್ನು ಕರ್ಸ್ ಕೂರಿಸ್ಕೊಂಡು ಅವನು ದೊಡ್ಡವನಾದ್ನ? ನೀವು ದೊಡ್ಡವರಾದ್ರೆ ಅವನು ದೊಡ್ಡವನಾದ್ನ?
ಸರ್, ತಾವು ಹೇಳೋದಕ್ಕೇ ಬಂದೀನಿ ಸರ್ ನಾನು. ಚಿಕ್ಕಮಗಳೂರು ಬಂದೀನಿ ಸರ್ ನಾನು. ಆ್ಯಕ್ಚುಲಿ ತಮಗೆ ಹೇಳಿದ್ ನಾನು ಸರ್, ಈ ಥರ ಅಂದಾಗ ಅಲ್ಲಿ ಹೋಗೋದು ಬೇಡಪ್ಪ, ಇಲ್ಲಿಗೆ ಬನ್ನಿ ಸರ್ ಅಂತ.
ಅಲ್ಲಿ ನಿಮ್ಗೇನು ಬಡತನ ಬಂದಿದೆಯಾ? ಆ ಗ್ರೂಪ್ ಡಿ ಅವ್ರ ಹತ್ರ ನಾವು ದುಡ್ಡು ವಸೂಲಿ ಮಾಡ್ಕೋಬೇಕಾ?
ಸರ್, ಅದು ಯಾರೋ ಒಬ್ಬರೇ ಹೇಳಿ ಸರ್, ನಾನು ಬಿಟ್ಟು ಹೋಗ್ತೀನಿ ಸರ್. ಒಬ್ರು ಹೇಳೋದು ಬಿಟ್ಟು ಹೋಗಿ, ನಾನು ಬಿಟ್ಟು ಹೋಗ್ತೀನಿ ಸರ್.
ಕೇಳ್ಕೊ ಬಂದ್ನಲ್ಲ, ಇಲ್ಲಿ ಕೇಳ್ಕೊ ಬಂದಲ್ಲ. ನಿಮ್ಗೆ ಇರೋ ಯೋಗ್ಯತೆ ಇಲ್ಲ ನಿಮಗೆ.
ಸರ್, ಇಲ್ಲ ಸರ್.
ನಿಮಗೆ ಅಲ್ಲಿರುವ ಮಕ್ಕಳನ್ನ ನಮ್ಮ ಮಕ್ಕಳ ಥರ ಅಂತ ಯೋಚನೆ ಮಾಡದೇ ಇರೋರು ನಿಮಗೆ ಯೋಗ್ಯತೆ ಇಲ್ಲ.
ಸರ್. ಸರ್, ಇಲ್ಲ ಸರ್.
ನಿಮಗೆ ಯೋಗ್ಯತೆ ಇಲ್ಲ. ನಿಮಗೆ ಹೆದರಿಸ್ತೀರಾ? ಅವ್ನು ಯಾವನಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದೀರಿ? ಮಕ್ಕಳು ಊಟ ಕೇಳಿದ್ರೆ ನಿಮ್ಮ ಮಕ್ಕಳಿಗೆ ಹೆದರಿಸ್ತೀರಾ ನೀವು?
ಬರ್ತಾನೆ ಸರ್, ಬರ್ತಾನೆ ಸರ್. ಸರ್, ಆ ಥರ ಹೆದರ್ಸ ನಾನು ಯಾಕೆ ಹೆದರ್ಸ ಸರ್?
ನಾನು ನೋಡ್ರಿ, ನಮ್ಮ ಹತ್ರ ಬಹಿರಂಗವಾಗಿ ಹೇಳಲಿಲ್ಲ. ನಾನು ಹೆಣ್ಮಕ್ಳು ನಮ್ಮ ಮಹಿಳಾ ಮೋರ್ಚಾದವ್ರನ್ನ ಕಳಿಸಿ ಖಾಸಗಿಯಾಗಿ ವಿಚಾರಿಸಿದ್ ನಾನು ಹೇಳಿದಾರಲ್ಲ, ತಂದು ಅದನ್ನ ಊಟ ತಗೊಂಡು ಬಂದು ಇಟ್ಟರೆ, ಇಟ್ಟು ಇನ್ನು ಖಾಲಿಯಾಗಿದ್ದರೆ ಇನ್ನು ಹೇಳ್ತಾನಂತ, ಎಷ್ಟು ತಿಂತೀರಿ ನೀವು ಅಂತೀರಿ.
ಸರ್, ನನ್ನ ಮುಂದೆನೇ ಹೇಳಲಿಲ್ಲ ಸರ್. ಹಾಂ, ನಾನು ಹೇಳಿಲ್ಲ ಸರ್ ಅದು. ಅದಕ್ಕೆ ಅವ್ನು ಬೈದಿರ್ತೀವಿ ಸರ್, ಪ್ರತಿ ಸಲ ಬೈದಿರ್ತೀವಿ. ವಾರ್ಡನ್ಗೆ ಹೇಳಿದ್ದೀನಿ ಸರ್ ನಾನು. ಫುಡ್ದು ಸಮಸ್ಯೆ ಅದಕ್ಕೆ ಈಗ ನೆಕ್ಸ್ಟಿಂದ
ಒಂದು ಮೆಡಿಕಲ್ ಕಾಲೇಜಿನ ನೋಡ್ಕೊಳ್ಳೋ ರೀತಿ, ಆ ಕಿಚನ್ ನೋಡಿದ್ದೀರಾ ನೀವು? ಆ ಕಿಚನ್ ಒಳಗೆ ವಾಸನೆ ಹೊಡಿತಾ ಇದೆ, ಅಲ್ಲಿ ಅಡುಗೆ ಮಾಡ್ತೀರಿ ನೀವು.
ಅಲ್ಲಿ ಬ್ಲಾಕ್ ಆಗ್ತಲ್ಲ ಸರ್. ಹೇಳಿದೀವಿ ಸರ್, ಕಾಂಟ್ರಾಕ್ಟರ್ಗೆ ಬ್ಲಾಕ್ ಇದೆ ಸರ್.
ಅಲ್ಲಿ ಅಡುಗೆ ಮಾಡಿ ಅದನ್ನ ಹೈಜಿನಿಕ್ ಅಂತ ಹೇಳ್ತೀರಾ? ಅಲ್ಲಿ ಮೆಡಿಕಲ್ ಸ್ಟೂಡೆಂಟ್ಸು ಅದನ್ನ ತಿನ್ನಬೇಕು.